ಓಂ ಅಸ್ತು ತೇಜಸ್ವಿನೋಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುತ್ತಿರುವ ನಮಸ್ಕಾರಗಳು. ಕನಕದಾಸರ ಬಹಳ ಸುಂದರವಾದ ಕೃತಿಯಾದ ಹರಿಭಕ್ತಿ ಸಾರದ ಐದನೆಯ ಪದ್ಯ. ಕ್ಷೀರವಾರಿಧಿಶಯನ ಶಾಂತಾಕಾರ ವಿವಿಧ ವಿಚಾರ ಗೋಪೀಚಾರ ನವನಿತ ಚೋರ ಚಕ್ರಾಧಾರ ಭವದೂರ ಮಾರಪಿತ ಗುಣಹಾರ ಸರಸಾಕಾರ ರಿಪು ಸಂಹಾರ ತುಂಬುರು ನಾರದ ಪ್ರಿಯ ವರದ ರಕ್ಷಿಸು ನಮ್ಮ ನನವರತ. ಕ್ಷೀರವಾರಿಧಿಶಯನ, ಹಾಲುಗಡಲಲ್ಲಿ ಮಲಗಿರುವವ, ಸದಾ ಶಾಂತರೂಪಿಯಾಗಿ ಆನಂದಕರವಾದ ಮನಸ್ಸನ್ನು ಸೆಳೆಯುವ ರೂಪವನ್ನು ತೊಟ್ಟವ, ವಿವಿಧ ವಿಚಾರ, ಸಕಲ ವಸ್ತುಗಳಲ್ಲೂ ಚಲಿಸುವವ, ವಿವಿಧ ವಿಚಾರ, ಚರ ಗತಿಭಕ್ಷಣಯೋಹೋ ಅಂತ ಸಂಚಾರ ಅನ್ನುವ ಅರ್ಥದಲ್ಲಿ ವಿವಿಧ ವಿಚಾರ, ಜಗತ್ತಿನಲ್ಲಿ ವಿವಿಧ ರೀತಿಯಾದ ವಸ್ತುಗಳಲ್ಲಿ ಸಂಚರಿಸುವವ, ಅದರ ಅಂತರ್ಯಾಮಿಯಾಗಿ ನಿಂತವ, ಅದರ ಜೊತೆಗೆ ಜಗತ್ತಿನ ಯಾವುದೇ ವಿಚಾರಗಳಾದರೂ ಕೂಡ ಅದು ಅವನತ್ತ ಚಲಿಸುವುದಕ್ಕೆ ಸಹಾಯಕವಾಗಿ ಯೋಚಿಸುವವನಿಗೆ ದಾರಿ ಇದೆ. ಗೋಪೀಜಾರ, ಗೋಪಿಯರಲ್ಲಿ ತನ್ನ ಆಟೋಟಗಳಿಂದ ಕೀಟಲೆಗಳಿಂದ ಸಂತೋಷಪಡಿಸಿದವ. ಜಾರ ಅನ್ನುವ ಶಬ್ದ ಜಾರಲಾರ ಅನ್ನುವ ಅರ್ಥದಲ್ಲೂ ಪ್ರಯೋಗವನ್ನ ನಾವು ಯೋಚಿಸಬಹುದು. ಗೋಪಿ ಜಾರ, ಗೋಪಿಯರಲ್ಲಿ ಜಾರದವ. ನವನಿತ ಚೋರ, ಬೆಣ್ಣೆಯನ್ನ ಕದ್ದವ. ಕದಿಯುವ ಸ್ವಭಾವ ಅಂತಾಗಿದ್ದಿದ್ರೆ ಬೆಳ್ಳಿ, ಚಿನ್ನ, ವಜ್ರ, ವೈಢೂರ್ಯ ಹೀಗೆ ಏನೇನೋ ವಸ್ತುಗಳನ್ನೆಲ್ಲ ಕದಿಯುವ ಅವಕಾಶ ಇತ್ತು. ಆದರೆ ಕೃಷ್ಣ ಕೇವಲ ಮೊಸರು ಬೆಣ್ಣೆಯನ್ನೇ ತುಪ್ಪವನ್ನೇ ಕದ್ದ ಅನ್ನುವ ಮಾತು ಭಾಗವತಾದ್ಯಂತ ನಮಗೆ ಕಾಣಿಸುತ್ತೆ. ಇದು ಹೃದಯ ನವನೀತವನ್ನ ಸೆಳೆಯುವ ನೆಪದಲ್ಲಿ ಕೃಷ್ಣ ಅವರ ಮನೆಗೆ ತೆರಳಿ ಅವರ ಮನೆಯಲ್ಲಿ ಎಟುಕದಂತೆ ಇಟ್ಟದ್ದನ್ನ ಹಾಗೆ ಬಿಟ್ಟು ಹೋದಾಗ ನಿಲುವುಗಳಲ್ಲಿ ಎತ್ತರಕ್ಕಿದ್ದಂಥದ್ದನ್ನ ಕೆಳಕ್ಕೆ ತಗ್ಗುವ ಹಾಗೆ ಮಾಡಿಟ್ಟು ಮತ್ತೆ ಕೃಷ್ಣ ಬರಲಿ ಅಂತ ಮರೆಯಲ್ಲಿ ಕಾದು ನಿಂತು ಕದಿಯಲು ಬಂದು ಹಿಡಿದೊಡನೆ ಆ ವಸ್ತುಗಳನ್ನು ಸ್ವೀಕರಿಸಿದೊಡನೆ ತಾವು ಬಂದು ಅವನನ್ನು ಹಿಡಿದು ಎತ್ತಿಕೊಂಡು ಮುದ್ದಾಡಿ ಮುಟ್ಟುವ, ಅವನ ಜೊತೆಗೆ ಆಟವಾಡುವ, ಅವನನ್ನ ಹತ್ತಿರದಲ್ಲಿ ನೋಡುವ ಆಸೆಗಳಿಗೆ ಗೋಪಿಕಾ ಸ್ತ್ರೀಯರು ತಮ್ಮನ್ನೇ ತಾವು ಒಪ್ಪಿಸಿಕೊಂಡು ಕೊನೆಗೆ ಯಶ ಯಶೋದೆಯ ಬಳಿ ಹೋಗಿ ಈ ಕಳ್ಳತನದ ಸುದ್ದಿಯನ್ನ ತಿಳಿಸ್ತಾ ಇದ್ರು ಅಂತ ನಮಗೆ ಭಾಗವತಾದಿ ಪುರಾಣಗಳು ತಿಳಿಸ್ತಾವೆ. ಚಕ್ರಾಧಾರ, ಈ ಸಂಸಾರ ಚಕ್ರಕ್ಕೆ ಮಹಾ ಆಧಾರ. ಏವಂ ಪ್ರವರ್ತಿತಂ ಚಕ್ರಂ ನಾನುವರ್ತಯತೀಹಯಃ ಅಘಾಯುಹು ಇಂದ್ರಿಯಾರಾಮಃ ಮೋಘಂ ಪಾರ್ಥ ಸ ಜೀವತಿ ಅನ್ನುವ ಕೃಷ್ಣನ ಮಾತಿನಲ್ಲಿ ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವಃ ಯಜ್ಞಾತ್ ಭವತಿ ಪರ್ಜನ್ಯಃ ಯಜ್ಞಃ ಕರ್ಮ ಸಮುದ್ಭವಃ ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ. ಈ ರೀತಿಯಾಗಿ ಇಡೀ ಜಗತ್ತು ಒಂದು ಚಕ್ರದಲ್ಲಿ ಇದೆ ಅನ್ನುವ ಮಾತು ಇದೆ ಅಲ್ಲಿ. ಅನ್ನವು ಭೂತಗಳನ್ನು ಹುಟ್ಟಿಸುತ್ತದೆ. ಈ ಭೂತಗಳಿಂದ ಅಂದ್ರೆ ಮುಂದೆ ಅದು ಚಕ್ರದ ಕೊನೆಯಾಗಿ ಭೂತಗಳ ಮಾತು ಬಂದಿದೆ. ಅನ್ನ ಎಲ್ಲಿಂದ ಹುಟ್ಟತ್ತೆ? ಅದು ಮಳೆಯಿಂದ. ಮಳೆ ಹುಟ್ಟುವಂತಹದ್ದು ಯಜ್ಞಗಳಿಂದ, ಯಜ್ಞ ಹುಟ್ಟುವಂತಹದ್ದು ಕರ್ಮದಿಂದ, ಆ ಕರ್ಮಗಳು ಹುಟ್ಟುವಂತಹದ್ದು ಬ್ರಹ್ಮನಿಂದ, ಆ ಬ್ರಹ್ಮಗಳು ಕಾಣಿಸಿಕೊಳ್ಳುವಂತಹದ್ದು ಅಕ್ಷರದಿಂದ, ಆ ಅಕ್ಷರ ಅನ್ನುವಂತಹದ್ದು ಭೂತಗಳಿಂದ ಉಚ್ಚಾರಣೆಯಿಂದ ವ್ಯಕ್ತವಾಗತ್ತೆ ಅನ್ನುವ ಕಾರಣದಿಂದ ಇಡೀ ಜಗತ್ತಿನ ಒಂದು ಚಕ್ರದಲ್ಲಿ ಪ್ರಕೃತಿ ಇದೆ, ಅಧ್ಯಾತ್ಮ ಇದೆ, ಜೀವ ಇದ್ದಾನೆ. ಹೀಗೆ ಸಮಷ್ಟಿಯಲ್ಲಿ ಮೂರಕ್ಕೂ ಸಂಬಂಧವನ್ನ ಕಲ್ಪಿಸಿಕೊಟ್ಟಾಗ ಮಾತ್ರ ಮನುಷ್ಯ ಆ ಚಕ್ರದಲ್ಲಿ ತಾನು ಉಳಿಯುವುದಕ್ಕೆ ಅವಕಾಶ ಇದೆ. ಇಡೀ ಜಗತ್ತಿಗೆ ಚಕ್ರಕ್ಕೆ ಆಧಾರವಾಗಿ ನಿಂತವ ಭಗವಂತ ಅನ್ನುವುದನ್ನ ಚಕ್ರಾಧಾರ, ಅಥವಾ ಅವನ ಕೈಯಲ್ಲಿರುವ ಧರ್ಮಚಕ್ರಕ್ಕೂ ಕೂಡ ಭಗವಂತ ಆಧಾರವಾಗಿದ್ದಾನೆ. ತನ್ನ ಕೈಯಲ್ಲಿ ಧರ್ಮಚಕ್ರವನ್ನ ಧರಿಸಿ ಚಕ್ರಧರನೆನಿಸಿ ಲೋಕವನ್ನು ಸಂರಕ್ಷಿಸ್ತಾ ಇದ್ದಾನೆ. ಭವದೂರ, ಹೀಗೆ ಚಿಂತಿಸಿದವನಿಗೆ ಭವ ಅದು ಭಾರವಾಗದೆ ದೂರವಾಗತ್ತೆ. ಸಂಸಾರದ ಅನೇಕ ತರದ ತಾಪತ್ರಯಗಳಿಂದ ಪ್ರತಿಯೊಬ್ಬನೂ ಬಳಲ್ತಾ ಅದರಿಂದ ಬಿಡುಗಡೆಯನ್ನು ಹೊಂದುವುದಕ್ಕಾಗಿ ಪ್ರಯತ್ನವನ್ನು ನಡೆಸ್ತಾ ಇರ್ತಾನೆ. ಅಂಥವನಿಗೆ ಭಗವಂತ ಭವದೂರ ಅನ್ನುವ ಚಿಂತನೆಯಲ್ಲಿ ಆತನನ್ನು ನೆನಪಿಸಿಕೊಂಡರೆ ಆಗ ತಾನು ಭವದಿಂದ ದೂರ ಹೊಂದುತ್ತಾನೆ ಅನ್ನುವ ಮಾತು ಯಂ ಯಂ ಯಥಾ ಯಥಾ ಉಪಾಸತೆ ತಥೈವ ಭವತಿ ಅನ್ನುವ ಮಾತು ಇದೆ. ನನ್ನಲ್ಲೇನೂ ಇಲ್ಲ ಅನ್ನುವ ಅಹಂಕಾರದ ಖಂಡನೆಯ ಭಾವ ಒಳ್ಳೆಯದು. ಆದರೆ ನನ್ನಲ್ಲಿ ಯಾವ ರೀತಿಯಾದ ಗುಣವೂ ಇಲ್ಲ ಅಂತ ಚಿಂತಿಸಿದಾಗ ದುಃಖಕ್ಕೆ ಒಳಗಾಗಿ ಬಹಳ ಮಾನಸಿಕ ಕುಗ್ಗುವಿಕೆಗೆ ಕಾರಣನಾಗ್ತಾನೆ ಅನ್ನುವುದನ್ನು ನಾವು ಈ ಮೂಲಕ ಚಿಂತಿಸುವುದಕ್ಕೆ ಅವಕಾಶ ಇದೆ. ಮಾರಪಿತ, ಮಾರ ಅಂದ್ರೆ ಎಲ್ಲರನ್ನೂ ಮಾರಯತಿ, ಯಾರನ್ನೂ ಬಿಡುವುದು ಅಂತಿಲ್ಲ. ರುದ್ರದೇವನನ್ನೂ ಕೂಡ ಹೆಣಗಾಡಿಸಿ ಅವನ ಮೂರನೆಯ ಕಣ್ಣನ್ನು ಎಚ್ಚರಗೊಳಿಸಿ ತಾನು ಸುಟ್ಟು ಹೋದ ಅನ್ನುವ ಕಥೆ, ಅವನನ್ನು ಅನಂಗ ಅಂತ ಕರೆಯುವುದಕ್ಕೆ ಕಾರಣವಾದ ಕಥೆ ನಮಗೆ ತಿಳಿದಿದೆ. ಅಂತಹ ಎಲ್ಲರನ್ನೂ ತನ್ನ ರೂಪ ಮೋಹದಿಂದ ಸೆಳೆದುಕೊಂಡು ಜಗತ್ತಿನ ಸೃಷ್ಟಿಗೆ ಕಾರಣವಾಗುವಂತಹ ಚಿಂತನೆಯನ್ನ ಬಿತ್ತುವವ ಮನ್ಮಥ ಅತ್ಯಂತ ಸುಂದರ. ಅಂತಹ ಸುಂದರನಾದ ಮನ್ಮಥನಿಗೆ ತಂದೆಯಾಗಿ ಸಾಕ್ಷಾನ್ ಮನ್ಮಥ ಮನ್ಮಥಃ ಅಂತ ಗೋಪಿಗೀತೆಯ ಕೊನೆಯಲ್ಲಿ ಬರುವಂತೆ ಈ ಮನ್ಮಥನಿಗನೂ ಜನಕನಾಗಿ ಆ ಸೌಂದರ್ಯದ ಖನಿಯಾಗಿ ನಿಂತಹ ಭಗವಂತ ಮಾರಪಿತ ಅವನನ್ನು ಪಾಲಿಸಿದ. ಯಾಕೆಂದ್ರೆ ಸ್ವತಃ ತನ್ನ ಮಗನಾಗಿ ಮನ್ಮಥನನ್ನ ಹೆತ್ತ ಮೇಲೆ ಮತ್ತೆ ಕೃಷ್ಣನಾಗಿ ಬಂದಾಗ ಆತನನ್ನ ಪ್ರದ್ಯುಮ್ನಾಗಿ ಹೆತ್ತ, ಮತ್ತೆ ಜಾಂಬವತಿಯಲ್ಲಿ ಸಾಂಬನಾಗಿ ಹೆತ್ತ. ಹೀಗೆ ಮೂರು ಕಡೆಗಳಲ್ಲಿ ತನ್ನ ವಂಶದ ಪ್ರತೀಕವಾಗಿ ಕಾಮನನ್ನ ಹೆತ್ತಿದ್ದಾನೆ ಎನ್ನುವ ಕಾರಣಕ್ಕೆ ಮಾರಪಿತ. ಗುಣಹಾರ, ಗುಣಗಳನ್ನೇ ಹಾರವಾಗಿ ಧರಿಸಿದವ. ಅವನಲ್ಲಿ ಗುಣಗಳಿಗೆ ಯಾವತ್ತೂ ಕೊರತೆ ಇಲ್ಲ. ಅವನು ಎಲ್ಲರ ಸದ್ಗುಣಗಳನ್ನ ಹರತಿ ಚೆನ್ನಾಗಿ ಸ್ವೀಕರಿಸ್ತಾನೆ ಅಂತ ಹೇಳುವುದಕ್ಕೆ ಹಾರ ಅಂದ್ರು. ಯಾಕೆಂದ್ರೆ ಹೆಚ್ಚಿನವರು ಗುಣಿಗಳಾಗಿರ್ತಾರೆ, ಗುಣಜ್ಞರಾಗಿರುವುದಿಲ್ಲ. ತಾವು ಗುಣಗಳನ್ನ ರೂಢಿಸಿಕೊಂಡಿದ್ರು ಇನ್ನೊಬ್ಬರ ಒಳ್ಳೆಯ ಗುಣವನ್ನ ಗ್ರಹಿಸುವುದರಲ್ಲಿ ಸೋಲ್ತಾರೆ. ಆದರೆ ಭಗವಂತ ಸ್ವತಃ ಗುಣಿ ಮತ್ತು ಗುಣಹಾರ, ಎಲ್ಲರ ಗುಣಗಳನ್ನು ಗುರುತಿಸಿ ಅವರಿಗೆ ಯೋಗ್ಯವಾದಂತಹ ದಾರಿಯನ್ನ, ಅವರಿಗೆ ಅನುಗ್ರಹವನ್ನ ಕಲ್ಪಿಸಿ ಭಗವಂತ ನಿಜವಾಗಿಯೂ ಎಲ್ಲರ ಇಂಗಿತವನ್ನ ಅರ್ಥ ಮಾಡಿಕೊಂಡವನು ಅನ್ನುವುದನ್ನ ನಾವು ಪುರಾಣಾದಿಗಳಲ್ಲಿ ಗಮನಿಸಿ ಗಮನಿಸುವುದಕ್ಕೆ ಸಿಗುವಂತಹ ಸಂಗತಿ. ಸರಸಾಕಾರ, ಬಹಳ ಸುಂದರವಾದ ಶರೀರವನ್ನು ಹೊಂದಿದವ.
ರಾಮಾವತಾರದಲ್ಲಿ ಆ ರಾಮನ ಚೆಲುವನ್ನ ನೋಡಿ ತಪಸ್ಸು ಮಾಡ್ತಾ ಇದ್ದ ಹದಿನಾರು ಸಾವಿರದ ನೂರು ಜನ ಅಗ್ನಿಪುತ್ರರು ಇಂತಹ ಚೆಲುಮಯ್ಯವನನ್ನ ನಾವು ಮನೆಯವನನ್ನಾಗಿ ಪಡೆದರೆ ಏನು ಚಂದ ಅಂತ ಯೋಚಿಸಿದ ತಕ್ಷಣ ರಾಮಚಂದ್ರ ಅಂದ, ಅದು ಈಗ ಸಾಧ್ಯ ಇಲ್ಲ, ಮತ್ತೆ ಮುಂದೆ ನಾನು ಕೃಷ್ಣನಾಗಿ ಬಂದಾಗ ನೀವು ನನ್ನ ಹೆಂಡಿರಾಗಿ ಬರುವಿರಿ ಅಂತ ಆಶೀರ್ವದಿಸಿದ. ಅದರ ಕಾರಣಕ್ಕಾಗಿ ಕೃಷ್ಣ ನರಕನ ಸೆರೆಯಲ್ಲಿದ್ದಂಥ ಹದಿನಾರು ಸಾವಿರದ ನೂರು ಜನ ಹೆಣ್ಣು ಮಕ್ಕಳನ್ನ ಸಮಾಜದಲ್ಲಿ ಯೋಗ್ಯವಾದ ಸ್ಥಾನವನ್ನು ಕಲ್ಪಿಸಿ ನರಕನ ಮನೆಯಲ್ಲಿದ್ದವರು ಅನ್ನುವ ಚುಚ್ಚು ಮಾತಿಗೆ ಅವಕಾಶ ಸಿಕ್ಕದಂತೆ ಕಾಪಾಡಿದ, ಅವರ ಕಣ್ಣೀರು ಒರೆಸಿದ. ಆ ಸರಸಾಕಾರ ಸುಂದರವಾದ ಶರೀರವನ್ನ ಹೊಂದಿ ಎಲ್ಲರ ಮನದಿಂಗಿತದಲ್ಲೂ ಏನೇನು ಬಯಕೆಗಳು ಬಂದವೋ ಅದೆಲ್ಲವನ್ನೂ ಪೂರೈಸಿದವ. ಸರಸವಾದ ಆಕಾರವನ್ನು ಕೊಟ್ಟವನೂ ಹೌದು. ತ್ರಿವಕ್ರೆ ಅಂತ ಅನಿಸಿಕೊಂಡು ಶರೀರವನ್ನ ವಿಕಾರವಾಗಿ ಪಡೆದಂತಹ ಕಂಸನ ಸಹಾಯಕಿಯಾದಿ ಆಗಿದ್ದ ಗಂಧವನ್ನ ಪೂಸುತ್ತಾ ಇದ್ದಂತಹ ಆಕೆಯನ್ನ ಮೂರು ರೀತಿಯ ವಕ್ರಗಳಿಂದಲೂ ಆಕೆಯನ್ನ ಬಿಡಿಸಿ, ಅದು ಮಾನಸಿಕ, ದೈಹಿಕ, ವಾಚಿಕವಾದ ವಕ್ರವೂ ಆಗಬಹುದು, ಸತ್ವರಜ ಸ್ತಮೋಗುಣಗಳೆಂಬ ಗುಣವಕ್ರತೆಯನ್ನು ಕೂಡ ದೂರ ಮಾಡಿದ್ದಿರಬಹುದು. ಹೀಗೆ ಆಂತರಿಂಗ ಮತ್ತು ಬಾಹ್ಯಿಕವಾದ ಆಕಾರವನ್ನ ಸರಸಗೊಳಿಸಿದಂತಹ ಕೃಷ್ಣ ತ್ರಿಭಂಗಿ ಮಧುರಾಕೃತಿ, ತಾನು ಮೂರು ಭಂಗದಲ್ಲಿ ಇದ್ರೂ ಕೂಡ ಮೂರು ಭಂಗಗಳನ್ನ ನಾಶಗೊಳಿಸಿದಂತಹ ಕೃಷ್ಣ ಸರಸಾಕಾರ. ರಿಪು ಸಂಹಾರ, ರಿಪುಗಳನ್ನ ನಾಶಪಡಿಸಿದವ. ತುಂಬುರು ನಾರದ ಪ್ರಿಯ, ತುಂಬುರುವನ್ನ ಧರಿಸಿ ಎಲ್ಲರಿಗೂ ನಾರವನ್ನ, ನಾರ ಅಂದ್ರೆ ಜ್ಞಾನ ಅಂತ ಅರ್ಥ, ಜ್ಞಾನವನ್ನ ಸದಾ ಕೊಡುತ್ತಾ ಲೋಕದಲ್ಲಿ ಜ್ಞಾನಿಗಳಿಗೆಲ್ಲರಿಗೂ ಕೂಡ ಪ್ರಿಯನೆನಿಸಿದವನಾಗಿ ಕೃಷ್ಣ ಅಂತಹ ನಾರದನಿಂದ ಸ್ತೋತ್ರ ಮಾಡಲ್ಪಟ್ಟವ. ಹದಿನಾರು ಸಾವಿರದ ನೂರು ಜನರನ್ನ ಮದುವೆಯಾದ ಬಳಿಕ ಒಬ್ಬೊಬ್ಬರನ್ನೇ ಕಟ್ಟಿಕೊಂಡವರೇ ಹೆಣಗಾಡುತ್ತಾ ಇರಬೇಕಾದರೆ ಇವನು ಇಷ್ಟು ಮಂದಿಯನ್ನ ಹೇಗೆ ವ್ಯವಸ್ಥೆಗೊಳಿಸ್ತಾ ಇದ್ದಾನೆ ಅಂತ ಲೋಕಕ್ಕೆ ಅಕಸ್ಮಾತ್ ಪ್ರಶ್ನೆ ಬಂದರೆ ಮುಂದೆ ಉತ್ತರ ಸಿಗಲಿ ಎನ್ನುವ ದೃಷ್ಟಿಯಿಂದ ಸ್ವತಃ ಭಗವಂತನ ಮಹಿಮೆಯನ್ನು ಅರಿತವನಾಗಿಯೂ ಕೃಷ್ಣನ ಹದಿನಾರು ಸಾವಿರದ ನೂರು ಅಂತಃಪುರಗಳಿಗೆ ಪ್ರವೇಶ ಮಾಡಿದ. ಒಂದೊಂದಾಗಿ ಒಂದೊಂದು ಕಡೆಯಲ್ಲೂ ಕೂಡ ಭಗವಂತ ಅನೇಕ ಗಾರ್ಹಸ್ಥ್ಯ ಜೀವನಕ್ಕೆ ಅಗತ್ಯವಾದಂತಹ ಕೆಲಸಗಳಲ್ಲಿ ತೊಡಗಿದವನನ್ನ ಕಂಡು ಕೃಷ್ಣನ ವಿಶ್ವರೂಪಕ್ಕೆ ಮಣಿದು ತಾನು ಇಂತಹ ಪರೀಕ್ಷೆಯನ್ನ ಮಾಡಿದ್ದು ನಿನ್ನ ಪ್ರೀತಿಗಾಗಿ ಅಂತ ಆತನ ಪ್ರೀತಿಯನ್ನ ಸಂಪಾದಿಸಿದ. ಹೀಗೆ ನಾರದನಿಗೆ ಅತ್ಯಂತ ಮೆಚ್ಚಾದ ವರದ, ಎಲ್ಲರಿಗೂ ಶ್ರೇಷ್ಠವಾದದ್ದನ್ನೇ ದಯಪಾಲಿಸುವ ಎಲ್ಲ ಸಾತ್ವಿಕರನ್ನು ಕೂಡ ಉದ್ಧರಿಸುವ ಶ್ರೀಕೃಷ್ಣ ರಿಪು ಸಂಹಾರ, ನಮ್ಮೊಳಗೆ ಇರುವಂತಹ ರಿಪುಗಳನ್ನ ಸಂಸೃಷ್ಟಂ ಧನಮುಭಯಂ ಸಮಾಕೃತಮಸ್ಮಭ್ಯಂ ಧತ್ತಾಂ ವರುಣಶ್ಚ ಮನ್ಯುಃ ಭಿಯಂ ದಧಾನ ಹೃದಯೇಶು ಶತ್ರವಃ, ಹೃದಯದೊಳಗೆ ಸೇರಿರುವಂತಹ ಶತ್ರುಗಳನ್ನ ಅಪನಿಲಯಂತಾಂ ಹೊರಗೆ ಹಾಕಲಿ ಅನ್ನುವ ಪ್ರಾರ್ಥನೆಯಂತೆ ನಮ್ಮನ್ನ ಸದಾ ಪೋಷಿಸುವಂತಹ ಭಗವಂತ ರಕ್ಷಿಸಲಿ ಅನ್ನುವುದಾಗಿ ಕನಕದಾಸರು ಬಹಳ ಸುಂದರವಾಗಿ ನಮ್ಮ ಒಳಹೊರ ಓರೆ ಕೋರೆಗಳನ್ನ ಅರ್ಥ ಮಾಡಿಸುವ ಪುರಾಣ ಇತಿಹಾಸಗಳ ಚಿತ್ರವನ್ನ ನಮ್ಮ ಎದುರುಗಡೆ ತೆರೆದು ಇಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮಿಸಿ ಇಲ್ಲಿ ಬಂದಂತಹ ಚಿಂತನೆಗಳನ್ನ ಮತ್ತೊಮ್ಮೆ ಮನಗಾಣೋಣ ಅಂತ ಪ್ರಾರ್ಥಿಸುತ್ತಾ ನಮಸ್ಕಾರ.